ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಆರಂಭಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ, ಯಾಕೆಂದರೆ ಇವತ್ತಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು, ಸಮಾಜದ ಮುಂದಿನ ಪ್ರಜೆಗಳಾಗಿರೋದ್ರಿಂದ ತಮಗೆ ಕಾನೂನಿನ ಅರಿವು ಬಹಳ ಮುಖ್ಯ. ಸೊ ಹಾಗಾಗಿ ಈ ದಿನ ವಿಶ್ವ ಕಾರ್ಮಿಕರ ದಿನಾಚರಣೆ ಮತ್ತು ವಿಶ್ವ ತಂಬಾಕು ರಹಿತ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನೀವು ನಿಮ್ಮ ಜೀವನದಲ್ಲಿ ಬಳಸ್ಕೊಳ್ಳಿ, ಅದರಿಂದ ಸಾಕಷ್ಟು ಕಲೀರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. ನಮ್ಮ ಈ
ಸೇವಿಸಬಹುದೇ ಹರಿ ನಿಮ್ಮ ಚರಣಗಳ ಬರಿದೆ ಮಾತೇಕಿನ್ನು ಕುಳಿತು ಪೇಳುವೆನಯ್ಯ, ಬರಿದೆ ಮಾತೇಕಿಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟುದು ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ರಾಯ ಮುನಿದರೆ ರಾಜ್ಯವನ್ನೇ ಬಿಡಬಹುದು.
ಪೇಟೆ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಚಾರ್ಯ ಶಾಲೆ ಪರವಾಗಿ ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಆಚಾರ್ಯ ವಿದ್ಯಾಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀಮತಿ ರುದಾ ಫಾತಿಮಾ ಡೆಲ್ವಿ ಮೇಡಮ್ ರವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾರೆ. ಹಾಗೆಯೇ ಶ್ರೀಯುತ NR Ravishankar sir, ಅಧ್ಯಕ್ಷರು ವಕೀಲರ ಸಂಘ KR ಪೇಟೆ, ಇವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾರೆ. ಇಲಾಖೆಯಿಂದ ನಮ್ಮ ಕಸಬಾ ಹೋಬಳಿಯ CEO DCO ಆಗಿ ಕೆಲಸ ಮಾಡ್ತಾ ಇರುವಂತಹ ನೀಲಮಣಿ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದಾರೆ.
ರಹಿತ ದಿನದ ಈ ಸಂದರ್ಭದಲ್ಲಿ ನಾನು ನನ್ನ ಜೀವನದಲ್ಲಿ ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳನ್ನು ಎಂದಿಗೂ ಬಳಸುವುದಿಲ್ಲ ಅಥವಾ ಸೇವಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ನನ್ನ ಎಲ್ಲ ಕುಟುಂಬ ಸದಸ್ಯರು, ಸ್ನೇಹಿತರು ಮತ್ತು ಪರಿಚಿತರನ್ನು ಯಾವುದೇ ತಂಬಾಕು ಉತ್ಪನ್ನಗಳನ್ನು ಬಳಸದಂತೆ ನಾನು ಪ್ರೇರೇಪಿಸುತ್ತೇನೆ. ತಂಬಾಕು ಉತ್ಪನ್ನಗಳ ಬಳಕೆಯಿಂದ ನನ್ನ ಪರಿಸರದ ರಕ್ಷಣೆಗೂ ನಾನು ಕೊಡುಗೆ ನೀಡುತ್ತೇನೆ.
Hands down, sit down. ಹಾಗೆ ಉದ್ಘಾಟನೆ ಮಾಡಿಕೊಟ್ಟಂತಹ ಗೌರವಾನ್ವಿತ ಶ್ರೀಮತಿ ಕೃಪಾ ಮೇಡಮ್ ರವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Please. Thank you.
ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ ಹಾಗೂ ಆಚಾರ್ಯ ವಿದ್ಯಾಶಾಲೆಯವರ ಸಹಯೋಗದೊಂದಿಗೆ ಈ ದಿನ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆ ಹಾಗೂ ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳು ಯಾರು ಅಂದ್ರೆ ವಿದ್ಯಾರ್ಥಿಗಳಾದಂತ ನೀವು. ಯಾಕೆ ಅಂದ್ರೆ ನೀವೇ ಮುಂದೆ ನಮ್ಮ ದೇಶದ ಭವಿಷ್ಯ. ಯಾಕೆ ನಾವು ಬೇರೆ ಯಾರನ್ನು ಚೂಸ್ ಮಾಡ್ಕೊಂಡಲೆ ನಿಮ್ಮನ್ನೇ ಆಪ್ಟ್ ಮಾಡ್ಕೊಂಡಿರೋದು? ಈ ಫಂಕ್ಷನ್ ಇಲ್ಲೇ ಯಾಕೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದು ಅಂದ್ರೆ, you are the future strength of our country. ಇವತ್ತು ನಾವು ನಿಮಗೆ ಏನೆಲ್ಲ ತಿಳಿ ಹೇಳ್ತೀವಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಹೇಳ್ತೀವಿ, ಅದನ್ನ ತಾವು ಅರ್ಥಕೊಂಡ್ರೆ ನಮ್ಮ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಉಜ್ವಲವಾಗಿರುತ್ತೆ ಅನ್ನೋ ಕಾರಣದಿಂದ. ಸೊ ಇಲ್ಲಿ ಲರ್ನ್ಡ್ ಸ್ಪೀಕರ್ಸ್ ಬಂದಿದ್ದಾರೆ. ಅವರು ನಿಮ್ಗೆ ವಿಶ್ವ ಕಾರ್ಮಿಕರ ದಿನಾಚರಣೆ ಬಗ್ಗೆ ಹಾಗೂ ತಂಬಾಕು ತಗೋಬಾರ್ದು, ತಂಬಾಕು ರಹಿತ ನಮ್ಮ ಸಮಾಜ ಆಗ್ಬೇಕು ಅನ್ನೋದ್ರ ಬಗ್ಗೆ ತಿಳಿ ಹೇಳ್ತಾರೆ.
ಈ ವಿಶ್ವ ಕಾರ್ಮಿಕ ದಿನಾಚರಣೆ ಯಾಕೆ ನಾವು ಮಾಡ್ತೀವಿ ಅನ್ನೋದಾದ್ರೆ, ಕಾರ್ಮಿಕ ವರ್ಗದವರು ನಮ್ಮ ದೇಶದ ಬೇರುಗಳು, ನಮ್ಮ ದೇಶದ ಅಭಿವೃದ್ಧಿಗೆ ಅವರು ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ದಾರೆ. ಅವ್ರನ್ನ ಗುರುತಿಸ್ಬೇಕು, ಅವ್ರನ್ನ ಗೌರವಿಸ್ಬೇಕು ಅನ್ನೋ ಕಾರಣದಿಂದ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನ ಮಾಡೋದು. ಹಾಗೆ ವಿಶ್ವ ತಂಬಾಕು ರಹಿತ ದಿನಾಚರಣೆ ಯಾವ ಕಾರಣಕ್ಕೆ ಮಾಡ್ತೀವಿ ಅನ್ನೋದಾದ್ರೆ, ಈ ತಂಬಾಕು ಸೇವನೆಯಿಂದ ಆಗುವಂತಹ ಸಾವು ನೋವಿನ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋ ಕಾರಣದಿಂದ ನಾವು ಈ ದಿನಾಚರಣೆಯನ್ನ ಆಚರಿಸ್ತೀವಿ. ನಮ್ಗೆಲ್ರಿಗೂ ಗೊತ್ತಿದೆ, ಈ ಟೊಬ್ಯಾಕೋ ಸ್ಮೋಕ್ ಇಂದ ಏನು ಆಲ್ಮೋಸ್ಟ್ 70 ಕೆಮಿಕಲ್ಸ್ ಏನು ಹೊರಗೆ ಬರುತ್ತೆ, that leads to cancer. ಹೌದಾ? ಸೊ ಆ ಟೊಬ್ಯಾಕೋ ಇಂಟೇಕ್ ನ ನಾವು ಮಾಡಬಾರ್ದು. Not only cancer, many serious hazardous diseases, lungs ಆಗಿರ್ಬೋದು, ಕಾರ್ಡಿಯೋವಾಸ್ಕ್ಯುಲರ್, ಮೇನ್ ಆಗಿ ಬ್ರೈನ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಎಸ್ಪೆಷಲಿ ಅದ್ರಲ್ಲಿ ಇರುವಂತಹ ನಿಕೋಟಿನ್ ಅನ್ನೋ chemical, it stimulates our brain, it makes us to demand for the tobacco. ಅದು ತಗೋಬೇಕು ತಗೋಬೇಕು ಅನ್ನೋ ಥರ ಅಡಿಕ್ಟಿವ್ ಡ್ರಗ್ ಅದು. ಸೊ ಅದನ್ನ ನಾವು ಯೂಸೇಜ್ ಮಾಡಬಾರ್ದು. ಹಾಗೆ ಈ ಸ್ಮೋಕರ್ಸ್ ಮಾತ್ರ, ಅವ್ರಿಗೆ ಮಾತ್ರ, ಈಗ ಫಾರ್ ಎಕ್ಸಾಂಪಲ್ ಸಿಗರೇಟ್ ಸೇತಾರಲ್ಲ, ಅವ್ರಿಗೆ ಮಾತ್ರ ಇಂಪ್ಯಾಕ್ಟ್ ಆಗುತ್ತೆ, ಆಮೇಲೆ ನಾನ್ ಸ್ಮೋಕರ್ ನನಗೇನೂ ಆಗಲ್ಲ ಆ ತರ ಅನ್ಕೊಳ್ಳೋ ಹಾಗಿಲ್ಲ. ಸ್ಮೋಕರ್ ಸ್ಮೋಕ್ ಮಾಡಿ ಬಿಡುವಂತ ಹೊಗೆನ ಪಕ್ಕದಲ್ಲಿರೋರು ಅದನ್ನ ಬ್ರೀತ್ ಮಾಡಿದ್ರೆ ಅವ್ರ ಹೆಲ್ತ್ಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. They are called as passive smokers. ಅದಕ್ಕೆ ನೀವು ಟೊಬ್ಯಾಕೋನ ಯೂಸೇಜ್ ಮಾಡಬಾರ್ದು, ನಿಮ್ಮ ಅಕ್ಕಪಕ್ಕ ಇರೋರು ಕೂಡ ಟೊಬ್ಯಾಕೋ ಯೂಸೇಜ್ ಮಾಡಬಾರ್ದು ಅಂತ ನಿಮಗೆ ತಿಳಿ ಹೇಳೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಸೊ ಇದ್ರ ಬಗ್ಗೆ ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳೋದಕ್ಕೆ ನಮ್ಮಲ್ಲಿ ಲರ್ನ್ಡ್ ಸ್ಪೀಕರ್ಸ್ ಇದ್ದಾರೆ. They will give you elaborate details about all these aspects. Kindly make use of all these things, learn and you also get educated and make others to get educated. So ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮಗೆ ಹಾಗೂ ಆಚಾರ್ಯರಿಗೆ thank you, thank you so much.
ಸ್ವಲ್ಪ ಗೌರವ ಉಳ್ಕೊಂಡಿರುವಂತಹ ನ್ಯಾಯಯುತವಾಗಿ ನಮಗೆ ನ್ಯಾಯವನ್ನು ಒದಗಿಸ್ತಾ ಇರುವಂತಹ ಇಲಾಖೆ ಅದು ನ್ಯಾಯಾಂಗ ಇಲಾಖೆ. ಅದರಲ್ಲಿ ಅತಿ ಮುಖ್ಯವಾಗಿ ನ್ಯಾಯಮೂರ್ತಿಗಳಿಗೆ ಒಂದು ದೊಡ್ಡ ಉನ್ನತವಾದ ಸ್ಥಾನವನ್ನು ಕೊಟ್ಟಿದ್ದೀವಿ. ಈಗ ನಿಮ್ಮ ಮುಂದೆ ನ್ಯಾಯಮೂರ್ತಿಗಳಾದಂತಹ ಕೃಪಾ ಮೇಡಮ್ ರವರೇ ಹೇಳ್ತಾ ಇದ್ದಾರೆ, ಸೊ ನಾವು ತಂಬಾಕು ಮುಕ್ತ ಪಾತ್ರ ವಹಿಸ್ತಾರೆ ಅಂತ. ಸೊ ಹಾಗಾಗಿ ಇದನ್ನ ಮನದಟ್ಟು ಮಾಡಿಕೊಂಡು ತಾವುಗಳು ಒಂದು ಒಳ್ಳೆಯ ಸುಭದ್ರವಾದ ಸಮಾಜವನ್ನು ನಿರ್ಮಾಣಕ್ಕೆ ಕಾರಣಕರ್ತರಾಗ್ತೀರಾ. ಇಷ್ಟು ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ ಕೃಪಾ ಮೇಡಮ್ ನಿಮಗೆ ಧನ್ಯವಾದಗಳು. ಸೊ ಇದೀಗ ಗೌರವಾನ್ವಿತ ಶ್ರೀಮತಿ ಅರ್ಪಿತಾ ಮ್ಯಾಮ್ ಅವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ ಕೇಳ್ತೀನಿ.
ಸಮಯದ ಅಭಾವದಿಂದ ಎಲ್ಲರಿಗೂ ನಮಸ್ಕರಿಸುತ್ತಾ ಮತ್ತು ಶಾಲೆಯ ಶಿಕ್ಷಕರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಆಗಲೇ ಮೇಡಮ್ ಹೇಳಿದಾಗೆ ಇವತ್ತು ಅವೇರ್ನೆಸ್ ಪ್ರೋಗ್ರಾಮ್ ನಿಮ್ಮ ಸ್ಕೂಲ್ನಲ್ಲಿ ಅರೇಂಜ್ ಮಾಡಿದ್ದೀವಿ. The reason is already known. So May 1st Labours Day ಅಂತ ಸೆಲೆಬ್ರೇಟ್ ಮಾಡ್ತೀವಿ. What is the necessity? What is the reason?
To avoid doing labors. Like ma'am, there are like many, many members like child labors. So to avoid those things and all.
Yes, exactly. Very good. What is your name?
Zoya.
Zoya. Very nice. ಎಲ್ಲರೂ ಮಕ್ಕಳು. So what is the necessity is that in order to create awareness about the labours, ಸರ್ವತೋಮುಖ ಬೆಳವಣಿಗೆಗಾಗಿ ಲೇಬರ್ ಲಾಸ್ ಅಂತ ತಂದಿದ್ದಾರೆ, ಕಾರ್ಮಿಕರ ಕಾನೂನುಗಳು. ನಮ್ಮ ದೇಶದಲ್ಲಿ ಹಲವಾರು ಕಾನೂನುಗಳಿವೆ. ನೋಡ್ಕೊಂಡು it's very exhaustive. There is not enough time to cover all the laws. Henceforth, I'll just let you know the basic laws which will be regular in usage. So first, ಯಾವುದು? ಮೆಟರ್ನಿಟಿ ಬೆನಿಫಿಟ್ ಆಕ್ಟ್. ಇದು ಏನ್ ಹೇಳುತ್ತೆ? 26, minimum 26 weeks of paid leave. ಯಾರೇ ಹೆಣ್ಣು ಮಗಳಾಗಲಿ, ಅವರು ಗರ್ಭಿಣಿಯಾದ ಸಂದರ್ಭದಲ್ಲಿ 26 ವಾರಗಳ ವೇತನ ಸಹಿತ ರಜೆ. That is her claim. She can claim it, nobody can deny it. So ಹಾಗಾಗಿ 26 weeks of paid leave ಸಿಗ್ತದೆ. ಮತ್ತು ನೆಕ್ಸ್ಟ್ ಮಿನಿಮಮ್ ವೇಜಸ್ ಆಕ್ಟ್, ಕನಿಷ್ಠ ವೇತನ ಕಾಯ್ದೆ. ನಮ್ಮ ದೇಶದಲ್ಲಿ ಮಿನಿಮಮ್ 17,000 ಅಂತ ಇದೆ. ಇದರಲ್ಲೂ ಕೂಡ ಸ್ಕಿಲ್ಡ್, ಅನ್ಸ್ಕಿಲ್ಡ್, ಹೈಲಿ ಸ್ಕಿಲ್ಡ್ ಅಂತ ಡಿಫರೆನ್ಶಿಯೇಟ್ ಮಾಡಿ, based on that, how skilled they are, how skilled labourers, ಅದ್ರ ಮೇಲೆ ಅವ್ರಿಗೆ ವೇತನ ಅಂದ್ರೆ ವೇಜಸ್ ಫಿಕ್ಸ್ ಮಾಡಲಾಗ್ತದೆ. Further, Payment of Wages Act, ವೇತನ ಪಾವತಿ ಕಾಯ್ದೆ. ಇದರಲ್ಲಿ ಏನ್ ಹೇಳುತ್ತೆ? ಕಾರ್ಖಾನೆ, ಕೈಗಾರಿಕೆ ಸ್ಥಾಪನೆ ವೇತನದ ಬಗ್ಗೆ. ಅಂದ್ರೆ whenever there is a cottage industry or any high profile industries, there has to be minimum wages fixed for every labor who is working in that factory or the industry. Henceforth, it says about that. Of course, there are many provisions in the aforesaid acts, but then I'll be giving a gist of what the act speaks. So next, Equal Remuneration Act. So this act mainly speaks about the Constitution, Article 39, which says equal pay for equal work. In spite of man or woman, male or a female, everyone has to be paid equal in spite of the gender inequality. That is, it says there is same qualification, the same qualification for the same position, both of them, that is male, either a female or a male, has to be paid equal remuneration. Further, Industrial Dispute Act, ಕೈಗಾರಿಕಾ ವಿವಾದ ಕಾಯ್ದೆ. This speaks about the ವಿವಾದ. Any ವಿವಾದ ಬಂದ್ರೆ ಎಂಪ್ಲಾಯಿ ಅಥವಾ ಎಂಪ್ಲಾಯಿ ಮಧ್ಯ, ಯಾರು ಕೆಲಸಕ್ಕೆ ಹೋಗ್ತಿರ್ತಾರೆ ಅಥವಾ ಕಾರ್ಮಿಕರು ಮತ್ತೆ ಯಾರು ಕೆಲಸಕ್ಕೆ ಪಡ್ಕೊಂಡಿರ್ತಾರೆ, ಅವರ ಮಧ್ಯೆ ಯಾವುದೇ ವಿವಾದ ಆಗ್ಲಿ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಕೆಳಗೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಬೋರ್ಡ್ ಅಂತ ಇರುತ್ತೆ. They have to approach the said board for their redressal. Henceforth, they will be getting a solution. Further, Employees Compensation Act. It speaks about the compensation to be given to the employees of the said factory or the industries in the lieu of death or any liability. It speaks about permanent disability or partial disability. Based on the disability they are facing, the compensation will be awarded to the henceforth employees. Further, henceforth, the employee or the worker of the said factory or the industry can claim under this act. Further, Factories Act. This is the most important act because this covers whole of the industry's conditions, how it has to be maintained. ಇದರಲ್ಲಿ ತುಂಬಾ ಕಂಡೀಷನ್ಸ್ ಇದೆ. ಅದರಲ್ಲಿ ಮೂರು ಮುಖ್ಯ ಕಂಡೀಷನ್ಸ್ ಯಾವುದು? Health and safety of the workers. There are several provisions, like I said, but one of the provisions, provision related to health and safety of workers. ಆರೋಗ್ಯ, ಸುರಕ್ಷತೆ ಮತ್ತು ಕಲ್ಯಾಣಕ್ಕೆ ಸಂಬಂಧಿಸಿದಂತೆ ನಿಬಂಧನೆಗಳು. ಅಂದ್ರೆ ಇಲ್ಲಿ ಇಷ್ಟ 8 ಅವರ್ಸ್ ಆಫ್ ವರ್ಕ್ ಮಾತ್ರ ಮಾಡಬೇಕು, ಮತ್ತೆ there has to be given break after every interval, recess interval, lunch break. ಮತ್ತೆ ಅಲ್ಲದೆ ಕೂಡ ಇಲ್ಲಿ ಚೈಲ್ಡ್ ಕೇರ್ ಸೆಂಟರ್ ಕೂಡ ಓಪನ್ ಮಾಡಬೇಕು ಅಂತ they specifically tell under this act. So if there is any violation, action can be taken against the said factory or the industry. Further, prevention provision relating to Hazardous Process Act, ಅಪಾಯಕಾರಿ ಪ್ರಕ್ರಿಯೆಗೆ ಸಂಬಂಧಿಸಿದ ನಿಬಂಧನೆಗಳು. ಅಂದ್ರೆ nobody is allowed to work in hazardous conditions, provided they have to be given safety measures like gloves, helmet and the jacket. Provided that if they are given the basic measures, safety measures, then they are allowed to provide it for a certain period of time, not for a long period that will affect their health. Further, working conditions, like already said, ಉದ್ಯೋಗ ಕೆಲಸದ ಸಮಯ, ವಾರದ ರಜೆ ಹಾಗೂ ವಾರ್ಷಿಕ ರಜೆ. They are also entitled for holidays, general holidays, and also the benefit, like I said, maternity benefit act, paid leave, they are also entitled for that. Further, this Provident Fund Act. This speaks about the Provident Fund and the pension. So when an employer works for a certain period of time in the factory or industry, it is necessary that after a certain period of time he is unable to work due to his age-related issues. So henceforth, what happens is that during his working period in the said factory, he will be allowed to deduct some amount in his salary, and that will be saved and which will be given at the end of his term. Henceforth, he will be given a lump sum amount which will be called as pension. Further, Bonus Act. Of course, every employer is entitled for a bonus and that shall be guided in the Bonus Act. And the minimum, it is said that it is 8.33%, the minimum bonus that shall be given to any employer. Further, like I always said, there is a hell lot of laws with respect to the labor. So henceforth, these are the very few labor laws that I have dealt with. Further, our speakers will let you know about more information about the labor laws. Henceforth, I request all the students to kindly get the knowledge, create awareness, and learn more and more and reach greater heights in your life. Further, I would like to end my speech by making one statement stating, eat while you eat, sleep while you sleep, play while you play, read while you read. If you follow this, you will achieve greater heights in your life. Thank you.
ಮಿತ್ರರೇ, ಬೋಧಕ ವರ್ಗದವರೇ, ಪತ್ರಿಕಾ ಮಾಧ್ಯಮದವರೇ, ಈ ದಿನ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ತಾಲೂಕು ಕಾನೂನು ಸೇವಾ ಸಮಿತಿ ಕೆಆರ್ಪೇಟೆ, ವಕೀಲರ ಸಂಘ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕಾರ್ಮಿಕರ ಇಲಾಖೆ, ಈ ಎಲ್ಲ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಪ್ರತಿಯೊಬ್ಬರಿಗೂ ಕೂಡ ಕಾನೂನಿನ ವಿಚಾರ ಗೊತ್ತಾಗಬೇಕು, ತಾವು ತಿಳ್ಕೋಬೇಕು, ಅದೇ ರೀತಿ ಬೇರೆಯವ್ರಿಗೂ ಕೂಡ ತಿಳಿಸ್ಬೇಕು ಅನ್ನೋದೇ ಉದ್ದೇಶ, ಪ್ರಮುಖ ಉದ್ದೇಶ. ಮತ್ತೆ ನಾನು ಬಂದ ತಕ್ಷಣ ಶಾಲೆಗೆ ಇದು ಎರಡನೇ ಬಾರಿ ಇಲ್ಲಿ ಫಂಕ್ಷನ್ ಮಾಡ್ತಾ ಇರೋದು. ಬಂದ ತಕ್ಷಣ ವಿದ್ಯಾರ್ಥಿಗಳನ್ನ ಮತ್ತೆ ಇಲ್ಲಿ ಒಂದು ಪರಿಸರ ನೋಡಿದಾಗ ತುಂಬಾ ಖುಷಿ ಆಯ್ತು ಆ ಶಿಸ್ತನ್ನ ನೋಡಿ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನೀವು ಒಂದು ಇದು ನೋಡಿರ್ತೀರಿ, ಯಾರಾದ್ರು ಮಿನಿಸ್ಟರ್ಗಳು ಬಂದ್ರೆ, SP ಬಂದ್ರೆ ಮುಂದೆ ಒಂದು ಜೀಪ್ ಹೋಗುತ್ತೆ, ಆ ಹಿಂದೆ ಹೋದಂತಹ ಇವರು ಸಚಿವರು ಯಾರೋ ಮಿನಿಸ್ಟರ್ ಯಾರು ಇರ್ತಾರೆ ಅವರ ಕಾರ್ಗಳು ಹೋಗ್ತವೆ. ಅದಕ್ಕೆ ಮುಂದೆ ಹೋಗ್ತಕ್ಕಂತಹ ಜೀಪ್ಗೆ ಪೈಲಟ್ ಅಂತಾರೆ. ಅದೆಲ್ಲಾದ್ರೂ ದಿಕ್ಕು ತಪ್ಪಿದ್ರೆ ಬೇರೆ ಎಲ್ಲೆಲ್ಲೋ ಹೋಗಿ ರೀಚ್ ಆಗ್ಬಿಡುತ್ತೆ. ಎಲ್ಲಿ ಗುರಿ ಮುಟ್ಬೇಕಾಗಿರ್ತದೆ ಆ ಸ್ಥಳನ ಬಿಟ್ಟು ಬೇರೆ ಕಡೆ ಹೋಗುತ್ತೆ. ಆದ್ರಿಂದ ಶಿಸ್ತು ಅನ್ನೋದು ಮುಖ್ಯ. ಆ ಶಿಸ್ತು ನಿಮ್ಮಲ್ಲಿ ಕಲ್ಸಿದ್ದಾರೆ ಅನ್ನೋದಾದ್ರೆ ಈ ಸಂಸ್ಥೆಯ ಪ್ರಾಂಶುಪಾಲರಿಗೆ ಮತ್ತೆ ಸಿಬ್ಬಂದಿ ನಿಮ್ಮ ಇಲ್ಲಿನ ನಿಮ್ಮ
ಆಡಳಿತ ಮಂಡಳಿ.
ಪೋಷಕ ವರ್ಗದವರು ಸಲ್ಲುತ್ತೆ. ಮತ್ತೆ ಈ ದಿನ ನಾನು ಮುಖ್ಯವಾಗಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ವಿಚಾರವಾಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಮೇಡಮ್ ಅವರು ಹೇಳಿದ ರೀತಿ ತಂಬಾಕನ್ನ ಯಾಕೆ ನಿಷೇಧ ಮಾಡಬೇಕು, ಅದರಿಂದ ಏನೆಲ್ಲ ಅವಘಡಗಳು ಸಂಭವಿಸ್ತವೆ, ಮಾರಕವಾದ ಕಾಯಿಲೆಗಳು ಬರ್ತವೆ ಅಂತ ಹೇಳಿ ಒಂದು ನಿರ್ಧಾರವನ್ನು ತಗೊಂಡು ವಿಶ್ವಸಂಸ್ಥೆ, ಅದರಲ್ಲಿ ಅಂಗಸಂಸ್ಥೆ ಆಗಿರ್ತಕ್ಕಂಥ WHO, World Health Organization, ಇದು ಪ್ರಮುಖವಾಗಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು 1988 ಮೇ 31 ನಾವು ವಿಶ್ವ ತಂಬಾಕು ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತೀವಿ. ಈಗಾಗಲೇ ಮೇಡಮ್ ಹೇಳಿದಂತಹ ಸಂದರ್ಭದಲ್ಲಿ ಯಾರು ನೇರವಾಗಿ ಸಿಗರೇಟು, ತಂಬಾಕು, ಇದು ಗುಟ್ಕಾ ಇದನ್ನ ತಿಂತಾರೋ ಯೂಸ್ ಮಾಡ್ತಾರೋ ಅವರೊಬ್ಬರೇ ಇದಕ್ಕೆ ಹಾನಿಗೆ ಒಳಗಾಗಲ್ಲ. ಅದ್ರ ಜೊತೆಗೆ ಅದನ್ನ ಸೇವನೆ ಮಾಡ್ತಾರಲ್ಲ ಅವರು ಕೂಡ ಅವರ ಲಂಗ್ಸ್ ಇರ್ಬೋದು, ಶ್ವಾಸನಾಳ ಇರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಮೆದುಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಹಾನಿಯನ್ನ ಉಂಟಾಗುತ್ತೆ. ಹೆಂಗೆ ಅಂದ್ರೆ ಅದನ್ನ ಪ್ಯಾಸಿವ್, ಆಕ್ಟಿವ್ ಅಂಡ್ ಪ್ಯಾಸಿವ್ ಅಂತ ಏನ್ ಹೇಳ್ತಾರೆ, ಅದೇ ರೀತಿ ಯಾರು ಅದನ್ನ ನೇರವಾಗಿ ತಗೋತಾರೋ ಅವರು ಆಕ್ಟಿವ್, ಅದನ್ನ ಅನುಭವಿಸ್ತಕ್ಕಂಥವ್ರು. ಪ್ಯಾಸಿವ್ ಅಂತ ಅಂದ್ರೆ ಈಗ ನಾವು ಪಬ್ಲಿಕ್ ಪ್ಲೇಸ್ ಅಲ್ಲಿ ಯಾರೋ ಒಬ್ರು ಸೇರಿದಂತಹ ಸಿಗರೇಟ್ನ ಹೊಗೆನ ನಾವು ಸೇವಿಸ್ತೀವಲ್ಲ, ಅದು ಸೆಕೆಂಡರಿ ಇಂಪ್ಯಾಕ್ಟ್, ಸೆಕೆಂಡರಿ ಸ್ಮೋಕ್ ಅಂತ ಹೇಳ್ತಾರೆ. ಅದಕ್ಕೇನೆ ನೀವೆಲ್ಲೇ ಹೋದ್ರು, ಸಾಮಾನ್ಯ ಹಳ್ಳಿ ಕಡೆಯಿಂದ ಬಂದಂತಹ ಮಕ್ಕಳು ಕೂಡ ಇದ್ದೀರಿ, ಬಸ್ ಸ್ಟ್ಯಾಂಡ್ ಅಲ್ಲಿ, ಸಾರ್ವಜನಿಕ ಪ್ರದೇಶದಲ್ಲಿ, ನ್ಯಾಯಾಲಯದ ಆವರಣದಲ್ಲಿ, ಸಾರ್ವಜನಿಕ ಕಚೇರಿಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, ಸಾರ್ವಜನಿಕ ಸ್ಥಳದಲ್ಲಿ ಯಾರು ಧೂಮಪಾನ ಮಾಡುವಂತಿಲ್ಲ, ಮಾಡಿದ್ರೆ ಪೊಲೀಸ್ ಆಕ್ಟ್ ಪ್ರಕಾರವಾಗಿ ಫೈನ್ ಹಾಕ್ತಾರೆ, ಕೇಸನ್ನ ರಿಜಿಸ್ಟರ್ ಮಾಡ್ತಾರೆ. ನೀವು ಅನ್ಬೋದು, ನಮ್ಮ ಹಳ್ಳಿಗೆ ಜನಗಳು ಕೇಳ್ಬೋದು, ಅಲ್ಲ ದುಡ್ಡು ನಂದು, ಬೆಂಕಿ ಕಡ್ಡಿ ನಂದು, ಅಂಗಡಿಯವ್ರು ಮಾರಾಟ ಮಾಡ್ತಾರೆ, ನಾನ್ ತಗೋತೀನಿ, ನಾನೇ ಬೇರೆಯವ್ರನ್ನ ಸಾಲ ಕೊಡು, ನಾನು ಸಿಗರೇಟ್ ಸೇರ್ತೀನಿ ಅಂತ ಕೇಳಲ್ಲ. ನನ್ ದುಡ್ಡು ನಾನ್ ತಗೋತೀನಿ, ನಾನ್ ಸೇರ್ತೀನಿ, ನಿಮ್ಗೇನು ಅಂತ ಅನ್ನೋ ಹಾಗಿಲ್ಲ. ಯಾಕೆ ಅಂದ್ರೆ ಅದು ನೀನ್ ಸೇದೋದಲ್ದೇನೆ, ನೀನ್ ಅನುಭವಿಸೋದಲ್ದೇನೆ ಈ ಮಾರಕವಾದ ಕಾಯಿಲೆಯನ್ನ ಬೇರೆಯವ್ರಿಗೂ ಕೂಡ ಹರಡ್ತೀಯ ಕಣಪ್ಪ ಅಂತ ಹೇಳಿ ಈ ಕಾನೂನ ಮಾಡಿರ್ತಕ್ಕಂಥದ್ದು. ಜೊತೆಗೆ ನಾವು ನೋಡ್ತೀವಿ, ಖುಷಿ ಅನ್ನಿಸ್ಬೋದು ಅಥವಾ ಇದು ಅವಘಡ ಅಂತ ಅನ್ಕೋಬಹುದು ಅನ್ಸುತ್ತೆ. ಮೊದಲು ನಮ್ ಹಿಂದೆ ತುಂಬಾ ಬಡಸ್ತನ ಇರ್ತಿತ್ತು. ನಾವು ಚಿಕ್ಕವರಾಗಿದ್ದಾಗ ಬೆಂಕಿ ಕಡ್ಡಿಗೂ ಕೂಡ ತುಂಬಾ ಬಡಸ್ತನ. ಹಾಗೇನು 20 ಪೈಸಾ ಏನೋ ಇತ್ತೇನೋ, ನಾವು 5ನೇ ಕ್ಲಾಸ್ 6ನೇ ಕ್ಲಾಸು ಓದ್ಬೇಕಾದ್ರೆ. ಮನೆಯಲ್ಲಿ ಒಲೆ ಹಂಚದಂತ ಸಂದರ್ಭದಲ್ಲಿ ಹೊರಗಡೆ ಎಲ್ಲೋ ಕೂತಿರೋರು, ತಾತ ಅಪ್ಪ ವಯಸ್ಸಾಗಿರೋರು, ಅವರು ಬೀಡಿ ಹಚ್ಕೊಂಬ ಅಂತ ಕಳ್ಸಿದ್ರೆ ನಾವೇನ್ ಮಾಡೋದು, ಅಲ್ಲಿಂದ ಹಚ್ಕೊಂಬರೋ ಅಷ್ಟರಲ್ಲಿ ಅದು ಹೊರಟೋಗ್ಬಿಡೋದಲ್ಲ, ಅಂದ್ರೆ ಬೆಂಕಿ ಆರೋಗೋದಲ್ಲ. ಅದಕ್ಕೆ ಏನ್ ಮಾಡೋದು ಅಂದ್ಬಿಟ್ಟು ನಾವು ಇಲ್ಲಿ ಸೇರ್ಬಿಟ್ಟು ಆಮೇಲೆ ತಗೊಂಡೋಗಿ ಕೊಡೋದು, ಇದು ನಾವು ಮಾಡ್ತೀವಿ. ಆದ್ರೆ ಅದನ್ನ ಮಾಡಬೇಡಿ, ಅದು ಕೆಟ್ಟದ್ದು, ಅದು ಈಗ ಗೊತ್ತಾಗ್ತಾ ಇದೆ, ಅದನ್ನ ಮಾಡಬಾರ್ದು. ತಂದೆ ತಾಯಿಗಳಾದ್ರೂ ಕೂಡ ಮಕ್ಕಳ ಮುಂದೆ ಈ ಕೆಲವು ಕೆಟ್ಟ ಅಭ್ಯಾಸಗಳನ್ನ ತೋರ್ಪಡಿಸಬಾರ್ದು. ನಾವು ಮೊದಲೇ ಹೇಳ್ದಂಗೆ ನಾವು ಎಲ್ಲಿವರೆಗೆ ಶಿಸ್ತನ್ನ ಕಾಪಾಡ್ತೀವೋ, ಕೆಲವು ವಿಚಾರಗಳನ್ನ ಎಲ್ಲಿ ನಡೆಸ್ಬೇಕು ಎಲ್ಲಿ ನಡೆಸಬಾರ್ದು ಅನ್ನೋದನ್ನ ಮನಗಣನೆ ಮಾಡ್ಕೋತೀವೋ, ಮೊದಲೇ ಶಿಸ್ತಿನ ವಿಚಾರದಲ್ಲಿ ಹೇಳಿದಂತ ಹೇಳುವಾಗ ತಮ್ಗೆ ಹೇಳಿದೆ, ಎಲ್ಲಿ ಪೈಲಟ್ ಜೀಪು ಸರಿ ಇರುತ್ತೋ ಅಲ್ಲಿ ಹಿಂಬಾಲಕರು ಸರಿಯಾಗಿ ಹೋಗ್ತಾರೆ ಅಂತ. ಆ ರೀತಿ ಮನೆ ಸಾಂಸಾರಿಕವಾಗಿ ಯಾರು ಯಜಮಾನರಿರ್ತಾರೋ ಅವರು ಕೂಡ ಮಕ್ಕಳನ್ನ ಪ್ರತಿಯೊಂದು ಹಂತದಲ್ಲಿ ಕಾಪಾಡಬೇಕು, ಶಿಕ್ಷಣ ಕೊಡಬೇಕು ಅಂತ ಹೇಳಿ ಇಷ್ಟು ಮಾತಾಡೋದಕ್ಕೆ ಯಾವ
ಸೊ 27 ಇಂಟು ಅಲ್ಲ ಸಾರಿ ಪ್ಲಸ್ 2 29. ಅವರು ಪ್ರತಿ ಪ್ಲೇಟಿಗೆ 3 ಜನಕ್ಕೆ ಇದ್ದಿದ್ದು 30 ರೂಪಾಯಿ. 30 ರೂಪಾಯಿ 29 ರೂಪಾಯಿ ಖರ್ಚು ಮಾಡಿದ್ದಾರೆ. ಇನ್ನು 1 ರೂಪಾಯಿ ಎಲ್ಲೋಯ್ತು?
ಟಿಪ್ಸ್ ಇಲ್ಲ. ಅವ್ರು ತಂದಿದ್ದೆ 30 ರೂಪಾಯಿ. 30 ರೂಪಾಯಿ ಪ್ರತಿ ಪ್ಲೇಟಿಗೆ 10-10 ರೂಪಾಯಿ ಹಂಗೆ ಅವ್ರು 30 ರೂಪಾಯಿನ ಖರ್ಚು ಮಾಡಿದ್ರು. ಅವ್ನು ಡಿಸ್ಕೌಂಟ್ ಕೊಟ್ಟಿರೋದ್ರಿಂದ 3 ಚಾಕ್ಲೇಟ್ ತಗೊಂಡ್ರು. ಸೊ 2 ರೂಪಾಯಿ ಉಳೀತು. 2 ರೂಪಾಯಿಲಿ ಈಗ ಟೋಟಲ್ ಅವರು ಒಂದೊಂದು ಪ್ಲೇಟಿಗೆ ಒಬ್ಬೊಬ್ಬ ವಿದ್ಯಾರ್ಥಿಗೆ ಬರೋದು 9 ರೂಪಾಯಿ ಹಂಗೆ 27 ರೂಪಾಯಿ ಆಯಿತು. ಸೊ ಅಲ್ಲಿ 3 ಚಾಕ್ಲೇಟ್ ತಗೊಂಡಿರೋದ್ರಿಂದ ಇನ್ನು 2 ರೂಪಾಯಿ ಉಳಿದಿತ್ತು, 29 ಆಯಿತು. ಇನ್ನು 1 ರೂಪಾಯಿ ಎಲ್ಲೋಯ್ತು ಅಂತೇಳಿ ನಿಮ್ಮ ಗಣಿತ ಟೀಚರ್ಗೆ ಹೇಳಿ. ಜೊತೆಗೆ ನಮ್ಮ ಕಾನೂನು ಪ್ರಕಾರವಾಗಿ ನಮ್ಗೆ ಏನೆಲ್ಲ ಫೆಸಿಲಿಟಿ ಇದೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಉತ್ತಮ ಭವಿಷ್ಯನ ನಿಮ್ಮ ತಂದೆ ತಾಯಿ ನೀವು ಹೇಳ್ಬೇಕು. ನೀವು ಲೇಬರ್ ಆಫೀಸ್ಗೆ ಹೋಗಿ ನಿಮ್ಮ ಹೆಚ್ಚಿನ ಮಾಹಿತಿನ ನೀವು ತಗೊಳ್ಳಿ. ಸರ್ಕಾರದಿಂದ ಎಷ್ಟೆಲ್ಲ ಫೆಸಿಲಿಟಿ ಬರ್ತಿದೆ ಅದನ್ನ ಯೂಸ್ ಮಾಡಬೇಕು. Thank you.